ಶಿಕ್ಷಣ ಇಲಾಖೆ ನೆನ್ನೆ ಐದು ಎಂಟು ಮತ್ತು ಒಂಬತ್ತನೇ ತರಗತಿಯ ಪರೀಕ್ಷೆ ವಿಚಾರದಲ್ಲಿ ಮಬ್ಲಿಕ್ ಪರೀಕ್ಷೆ ವಿಚಾರದಲ್ಲಿ ಒಂದು ಸರಿಯಾದ ನಿರ್ಧಾರವನ್ನು ತಗೊಂಡಿದೆ ಸೊ ಕಳೆದ ಎಂಟು ತಿಂಗಳಿಂದ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದಿಷ್ಟೇ ಅವನ್ನ ಬೋರ್ಡ್ ಪರೀಕ್ಷೆಯನ್ನು ಮಾಡಬೇಡಿ ಶಾಲಾ ಹಂತದಲ್ಲೇ ನಡೆಯುವಂಥ ಪರೀಕ್ಷೆಗಳಲ್ಲಿ ಅವ್ರನ್ನ ಉತ್ತೀರ್ಣ ಮಾಡುವಂಥದ್ದು ತೇರ್ಗಡೆ ಮಾಡುವಂಥದ್ದು ಮುಂದಿನ ಶಿಕ್ಷಣಿಗೆ ಕಳಿಸುವಂಥದ್ದನ್ನು ಮಾಡಬೇಕಾದದ್ದು ಶಿಕ್ಷಣ ಹಕ್ಕು ಅಧಿನಿಯಮದ ಮೂಲ ತತ್ವ ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತಿದ್ವಿ ಸೊ ಆಟಕ್ಕೆ ಬಿದ್ದವರಂತೆ ಅಥವಾ ದುರುದ್ದೇಶದಿಂದನೂ ಅಂತ ಕೂಡ ನಾನು ಹೇಳೋದಕ್ಕೆ ಇಚ್ಛಿಸ್ತೀನಿ ಆ ಉದ್ದೇಶವನ್ನು ಇಟ್ಕೊಂಡು ಶಿಕ್ಷಣ ಮಂತ್ರಿಗಳು ಅದನ್ನು ಪರೀಕ್ಷೆ ಮಾಡಲೇಬೇಕು ಅಂತ ಮಾಡಿದ್ದು ಕಾನೂನು ಬಾಹಿರ ಆಗಿತ್ತು ಸೊ ಆ ವಿಚಾರದಲ್ಲಿ ನಾವು ಕಾನೂನು ಹೋರಾಟಕ್ಕೆ ಪಡೆದ್ವಿ ಅದರಲ್ಲಿ ವಿಜಯನೂ ಕೂಡ ನಾವು ಸಾಧಿಸಿದ್ದೀವಿ ಸೊ ಈಗ ಅದರ ಇದನ್ನು ಅರ್ಥ ಮಾಡಿಕೊಂಡಂತಹ ಶಿಕ್ಷಣ ಮಂತ್ರಿಗಳು ಅಥವಾ ಮುಖ್ಯಮಂತ್ರಿಗಳ ಒತ್ತಾಯದಿಂದನೂ ಒಟ್ಟಾರೆ ನಿನ್ನೆ ಒಂದು ಆದೇಶ ಮತ್ತೆ ಇಂದಿನ ಆದೇಶವನ್ನೇ ಅವರು ಪಾಲನೆ ಮಾಡೋದಕ್ಕೆ ಹೊರಟಿದ್ದಾರೆ ಅದನ್ನು ನಾವು ರುಪ್ಸಾ ಕರ್ನಾಟಕ ಸ್ವಾಗತ ಮಾಡುತ್ತೆ ಇನ್ನೆಂದು ಮೂವತ್ತು ಮುಂದಿನ ದಿನಮಾನಗಳಲ್ಲಿ ಇನ್ನೆಂದೂ ಕೂಡ ಆ ತರಗತಿಗಳಿಗೆ ಐದು ಮತ್ತು ಎಂಟು ಒಂಬತ್ತನೇ ತರಗತಿಗಳಿಗೆ ನೀವು ಬೋರ್ಡ್ ಪರೀಕ್ಷೆಯನ್ನು ಮಾಡಬಾರ್ದು ಅಂತ ರುಬ್ಸಾ ಕರ್ನಾಟಕ ಒತ್ತಾಯ ಮಾಡುತ್ತೆ ಸೊ ಸುಪ್ರೀಂ ಕೋರ್ಟು ಬಹುಶಃ ಅಂತಿಮ ತೀರ್ಪನ್ನು ನೀಡಲಿದೆ ಆ ವಿಚಾರಕ್ಕೆ ಇಡೀ ದೇಶದಲ್ಲಿಲ್ಲದೆ ಇರುವಂಥದ್ದನ್ನು ಈ ರಾಜ್ಯದಲ್ಲಿ ಮಾಡೋದು ಸರಿನೇ ಅಂತ ಅದರ ಜೊತೆಗೆ ಆ ಪರೀಕ್ಷೆಯನ್ನು ನಡೆಸೋದಕ್ಕೆ ಎಷ್ಟೆಲ್ಲ ಭ್ರಷ್ಟಾಚಾರ ನಡೆದಿದೆ ಅನ್ನೋದ್ರ ಬಗ್ಗೆನೂ ಕೂಡ ಸರ್ಕಾರ ತನಿಖೆ ಮಾಡಬೇಕು ಅಂತೇಳಿ ಕೂಡ ನಾವು ಒತ್ತಾಯವನ್ನು ಮಾಡ್ತೀವಿ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್